ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಂದು ಶಾಪಿಂಗ್ ವಿಡಿಯೋ. ನಾನಿಲ್ಲಿ DeoDap ಅನ್ನೋ ಒಂದು ಪೇಜಿಂದ ಈ ಐಟಮ್ಸ್ನೆಲ್ಲ ತರಿಸಿದ್ದೀನಿ. ನನಗೆ ಅಡುಗೆ ಮನೆಗೆ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತರಿಸ್ಕೊಂಡಿದ್ದೀನಿ. ಅದು ಕೂಡ ಎಲ್ಲನೂ ಟೂ ಹಂಡ್ರೆಡ್ ಒಳಗಡೆನೆ ತರಿಸ್ಕೊಂಡಿದ್ದೀನಿ. ಆ ಕಾರಣ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ಇವನ್ನೆಲ್ಲ ನೀವು ಕೂಡ ತರಿಸ್ಕೋಬೋದು. ಇದ್ರ ಲಿಂಕ್ ಎಲ್ಲ ನಾನು ಕೊಡ್ತೀನಿ, ಹಾಗೆ ಚೆಕ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ತರಿಸ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದಕ್ಕೆ ಟ್ಯಾಕ್ಸು ಮತ್ತು ಶಿಪ್ಪಿಂಗ್ ಚಾರ್ಜು ಫಿಫ್ಟಿ ರುಪೀಸ್ ತೊಗೊಂಡಿದ್ದಾರೆ. ಬನ್ನಿ ಈಗ ಏನೇನು ತೊಗೊಬಂದಿದ್ದೀನಿ, ಅದ್ರ ರೇಟ್ ಎಷ್ಟು ಅಂತ ಕೂಡ ಮೆನ್ಷನ್ ಮಾಡ್ತೀನಿ. ನಾನು ಇಲ್ಲಿಗೆ ಫಸ್ಟ್ ಓಪನ್ ಮಾಡ್ತಿರೋದು ಎಲ್ಲ ಕಾಳು ಮೊಳಕೆ ಕಟ್ಕೋಬೋದಂತ ಬಾಕ್ಸು. ಈ ಬಾಕ್ಸ್ ಕೂಡ ತುಂಬ ದಿನ ತೊಗೊಬೇಕು ಅಂದ್ಕೊತಿದ್ದೆ, ತುಂಬ ರೇಟ್ ಇದೆ, ತೊಗೊಳಕ್ಕೆ ಹೋಗಿರಲಿಲ್ಲ. ಈಗ ಇಲ್ಲಿ ಕಡಿಮೆ ರೇಟಲ್ಲಿ ಸಿಕ್ತು, ಆದ್ದರಿಂದ ಇದನ್ನು ತೊಗೊಂಡಿದ್ದೀನಿ. ಹೇಗೆ ಮೊಳಕೆ ಬರುತ್ತೆ ಅಂತ ಮುಂದಿನ ವೀಡಿಯೋಗಳಲ್ಲಿ ಅಲ್ಲಿ ತೋರಿಸ್ತೀನಿ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ಕಾಳು ಮೊಳಕೆ ಕಟ್ಕೋಬೇಕು ಅಂದರೆ ತುಂಬ ಯೂಸ್ ಆಗುತ್ತೆ. ಇದ್ರ ರೇಟ್ ಬಂದ್ಬಿಟ್ಟು ಏಯ್ಟಿ ನೈನ್ ಏಯ್ಟಿ ನೈನ್ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನನಗೆ ಇಷ್ಟ ಆಯಿತು, ಆದ್ದರಿಂದ ಹೇಳ್ತಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಮಕ್ಕಳಿಗೆ ತುಂಬಾ ಯೂಸ್ ಆಗುವಂಥ ಪ್ರಾಡಕ್ಟು ಅದೇನಪ್ಪ ಅಂದರೆ ರಿಬ್ಬನ್ನು. ರಿಬ್ಬನ್ಸ್ ಅಂತೂ ಅದು ಎಷ್ಟು ತೊಗೊಳ್ತೀವಲ್ವ ನಾವು, ಮಕ್ಕಳು ಡೈಲಿ ಹಾಳು ಮಾಡ್ತಾನೆ ಇರ್ತಾರೆ. ಆದ್ದರಿಂದ ಈ ಥರ ಚಿಕ್ಕ ಚಿಕ್ಕ ತೊಗೊಂಡಿದ್ದೀನಿ. ಎರಡು ಪಾಕೆಟ್ಗೆ ಬರೀ ಮೂವತ್ತೆರಡು ರೂಪಾಯಿ ತೊಗೊಂಡಿದ್ದಾರೆ. ಆದ್ದರಿಂದ ನಂಗೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳು ಎಷ್ಟು ಕಳೆದ್ರೂ ಯೂಸ್ ಆಗ್ತಾನೆ ಇರುತ್ತೆ. ಹಾಗೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಎಲ್ ಇ ಡಿ ಲೈಟು, ಅಂದರೆ ಸೋಲಾರ್ ಲೈಟು ಹೊರಗಡೆ ಹಾಕೋಣ ಅಂತ ತೊಗೊಂಡಿದ್ದೀನಿ. ಇದು ರೇಟ್ ಬಂದ್ಬಿಟ್ಟು ಒನ್ ತರ್ಟಿ ರುಪೀಸು. ತುಂಬ ಚೆನ್ನಾಗಿದೆ ಅದನ್ನು ಕೂಡ. ಹಾಗೆ ಇದು ನಾವು ಫ್ರಿಜ್ಗೆ ಮತ್ತು ವಾಷಿಂಗ್ ಮಿಷಿನ್ಗೆ ಹೋಲ್ಡರ್ ಯೂಸ್ ಮಾಡ್ತೀವಲ್ಲ, ಅದು ಸ್ಟ್ಯಾಂಡು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಯೂಸ್ ಮಾಡ್ತಿದ್ದೀನಿ, ಅದರಿಂದ ಹೇಳ್ತಿದ್ದೀನಿ. ಎರಡು ಸೆಟ್ಗೆ ಐವತ್ನಾಲ್ಕು ರೂಪಾಯಿ. ನಂದು ಎರಡು ಪಾಕೆಟ್ ಬರುತ್ತೆ, ಅಂದರೆ ಎಂಟು ಪೀಸು. ನೆಕ್ಸ್ಟು ಮುಲ್ತಾನಿ ಮಟ್ಟಿ ಹದಿನಾರು ರೂಪಾಯಿಗೆ ಎರಡು ಪೀಸ್ ಬಂದಿತ್ತು, ಅದರಿಂದ ಅದು ತೊಗೊಂಡಿದ್ದೆ. ನೆಕ್ಸ್ಟ್ ಇದು ಡೋರ್ಗೆ ಮತ್ತು ಗೋಡೆಗೆ ತಗಲ್ಬಾರ್ದು ಅಂತ ಯೂಸ್ ಮಾಡುವಂಥ ಹೋಲ್ಡರು ಹತ್ತತ್ತು ರೂಪಾಯಿ ಒಂದೊಂದು. ನೆಕ್ಸ್ಟ್ ಬಂದ್ಬಿಟ್ಟು ಮೊಬೈಲ್ ಚಾರ್ಜರ್ಗೆ ವೈರ್ ಬೇಗ ಹಾಳಾಗಬಾರ್ದು ಅಂತ ಇದನ್ನು ಯೂಸ್ ಮಾಡ್ತಾರೆ. ಒಂದು ಪಾಕೆಟ್ ಬಂದ್ಬಿಟ್ಟು ಇಪ್ಪತ್ತೇಳು ರೂಪಾಯಿ. ಹಾಗೆ ನೋಡಿ ಎರೇಸರು ಹದಿನೈದು ರೂಪಾಯಿಗೆ ಐದು ಸಿಕ್ತು. ಮಕ್ಳಿಗಂತೂ ತುಂಬ ಇಷ್ಟ ಆಯ್ತಿದು. ಹಾಗೆ ನೆಕ್ಸ್ಟ್ ಟೂಲ್ ಬಂದ್ಬಿಟ್ಟು ನಲ್ವತ್ತೊಂದು ರೂಪಾಯಿ. ಅಂದರೆ ವೆರೈಟೀಸ್ ಇದೆ, ನಮಗೆ ಯಾವ ಥರ ಬೇಕಂದ್ರೂ ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಶೇಪ್ ಇದೆ ಅಂತ. ನಲ್ವತ್ತೊಂದು ರೂಪಾಯಿಗೆ ಆರಾಮಾಗಿ ಕೊಟ್ಟು ತೊಗೋಬೋದು. ಇದು ಚೆನ್ನಾಗಿ ಯೂಸ್ ಆಗ್ತಿದೆ ಮನೆಯಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಸಿಂಕು ಮತ್ತು ಚಿಕ್ಕ ಚಿಕ್ಕದಾಗಿ ಏನಾರ ಕ್ಲೀನ್ ಮಾಡ್ಕೊಳ್ಳೋವಂಥ ಬ್ರಷಸ್ ಇದು ತುಂಬ ಚೆನ್ನಾಗಿದೆ. ಇದು ನಲ್ವತ್ತು ರೂಪಾಯಿಗೆ ಎರಡು ಬ್ರಷ್ ಬಂತು. ಹಾಗೆ ಇದು ಸ್ಟ ಗೊತ್ತಲ್ಲ ಸ್ಟಿಕ್ಕರ್ಸು, ಅಂದರೆ ಹ್ಯಾಂಗ್ ಮಾಡ್ಕೊಳ್ಳೋವಂಥವು, ಇದು ಕೂಡ ಐದಕ್ಕೆ ಹನ್ನೆರಡು ರೂಪಾಯಿ. ನೆಕ್ಸ್ಟ್ ಪ್ರಾಡಕ್ಟ್ ಅಂತೂ ತುಂಬಾ ಯೂಸ್ ಆಗುತ್ತೆ ಎಲ್ಲರಿಗೂ ಕೂಡ. ತುಂಬ ಜನ ನೆಂಟರು ಬರ್ತಿರ್ತಾರೆ, ಅವರು ಒಂದ್ಸಲ ಯೂಸ್ ಮಾಡುವಂಥ ಬ್ರಷ್ಗಳಿವು.
ಆದ್ದರಿಂದ ನಾನು ಈ ಥರದ ಸೆಟ್ ತೊಗೊಂಡಿದ್ದೀನಿ. ನೋಡಿ, ಈ ಬಾಕ್ಸಲ್ಲಿ ಹದಿನೈದು ಪೀಸ್ ಬರುತ್ತೆ, ನೂರು ರೂಪಾಯಿ ತೊಗೊಳ್ತಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಸಾಫ್ಟಾಗಿದೆ, ಬ್ರಷ್ಷು ಚೆನ್ನಾಗಿದೆ, ಯೂಸ್ ಆಗುತ್ತೆ. ಆದ್ದರಿಂದ ನಾನು ಇದನ್ನು ತೊಗೊಂಡಿದ್ದೀನಿ. ಇದೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಇದನ್ನು ತೊಗೊಂಡು ನೀವು ತೊಗೊಳಂಗಿದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಐವತ್ತೇಳು ರೂಪಾಯಿ ಇದು ಮೊಬೈಲ್ ಹೋಲ್ಡರು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಲರ್ ಕೂಡ ನನಗೆ ಇಷ್ಟ ಆಯಿತು, ಆದ್ದರಿಂದ ಇದು ತೊಗೊಂಡೆ. ಚೆನ್ನಾಗಿದೆ ಇದನ್ನು. ಐವತ್ತೇಳು ರೂಪಾಯಿ ಆರಾಮಾಗಿ ತೊಗೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಟ್ಯಾಬ್ಗೆ ಈ ರೀತಿ ಒಂದು ತೊಗೊಂಡೆ, ಆದರೆ ಅದು ಹೋಗ್ಬಿಟ್ಟಿದೆ. ಇದು ಬಂದ್ಬಿಟ್ಟು ಇಪ್ಪತ್ನಾಲ್ಕು ರೂಪಾಯಿ. ನಂಗೆ ಇದರಲ್ಲೆಲ್ಲ ವೇಸ್ಟ್ ಅಂದರೆ ಇದೇ ಆಗಿದ್ದು. ಮಕ್ಕಳಿಗೆ ಚಿಕ್ಕ ಚಿಕ್ಕದು ಮೈ ಉಜ್ಕೊಳ್ಳೋಂಥ ಬ್ರಷ್ ತೊಗೊಂಡೆ, ಅದು ಕೂಡ ಇಪ್ಪತ್ನಾಲ್ಕು ರೂಪಾಯಿಗೆ ಎರಡು ಬಂತು. ಅದನ್ನು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಗ್ರೇಟರು, ಅಂದರೆ ಕ್ಯಾರೆಟು ಜಿಂಜರ್ ಏನನ್ನ ಗ್ರೇಟ್ ಮಾಡೋಕ್ಕೆ ಯೂಸ್ ಮಾಡುವಂಥ ಗ್ರೇಟರು, ಇದು ಹದಿನಾಲ್ಕು ರೂಪಾಯಿಗೆ ಎರಡು ಪೀಸ್ ಬಂತು. ಅದು ಕೂಡ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ, ಆದರೆ ಡೈಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಅದನ್ನು ಕೂಡ ಎರಡು ತೊಗೊಂಡೆ. ನೆಕ್ಸ್ಟು ಇದು ಒಂದು ಸಿಲಿಕಾನ್ ಬ್ರಷ್ಷು, ಅಂದರೆ ಹೋಲ್ಡರ್ ಇದು. ಬಾಣಲಿ ಏನೋ ಬಿಸಿ ಇರುತ್ತಲ್ಲ ಅಂಥ ಟೈಮಲ್ಲಿ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಆದ್ದರಿಂದ ಅದೊಂದು ತೊಗೊಂಡೆ. ಅದು ಬಂದ್ಬಿಟ್ಟು ಇಪ್ಪತ್ತಾರು ರೂಪಾಯಿ. ಚೆನ್ನಾಗಿದೆ ಕ್ವಾಲಿಟಿ, ನಾನು ಯೂಸ್ ಮಾಡ್ತಿದ್ದೀನಿ, ಚೆನ್ನಾಗಿರೋದ್ರಿಂದ ಇದನ್ನು ತೊಗೊಂಡೆ. ಇದು ಬಂದ್ಬಿಟ್ಟು ಇಪ್ಪತ್ತ ಆರು ರೂಪಾಯಿ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಅಂಬ್ರೆಲಾ ತೊಗೊಂಡೆ. ಇದನ್ನು ಸ್ಟಾರ್ಟಿಂಗಲ್ಲಿ ನಾನು ನೋಡಿದ ತಕ್ಷಣ ಇದು ವಾಟರ್ ಬಾಟ್ಲ್ ಅನಿಸ್ತು, ಆಮೇಲೆ ಗೊತ್ತಾಯಿತು ಇದು ಅಂಬ್ರೆಲಾ ಅಂತ. ನನಗೆ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನೂರ ಐವತ್ತೈದು ರೂಪಾಯಿ. ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ಕಲರ್ ನೋಡಿ ಎಷ್ಟು ಇಷ್ಟು ಚೆನ್ನಾಗಿದೆ ಅಂತ. ನನಗೆ ಈ ಕಲರ್ ಇಷ್ಟ ಆಯಿತು, ಅದರಿಂದ ತಗೊಂಡೆ. ನೂರ ಐವತ್ತೈದು ರೂಪಾಯಿಗೆ ಅಂಬ್ರೆಲಾನು ಕೂಡ ಸಿಕ್ತು. ತುಂಬ ಯೂಸ್ ಮಾಡಲ್ಲ, ಆದ್ದರಿಂದ ಇದನ್ನು ಯೂಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೇನು ಹೆವಿ ಕ್ವಾಲಿಟಿ ಅಲ್ಲ, ಚೆನ್ನಾಗಿದೆ ಅಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ಆಯಿಲ್ ಬಾಟಲು. ನನಗೆ ಈ ಬಾಟಲ್ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡೆ, ಆದರೆ ತೊಗೊಳಕ್ಕಾಗಿರಲಿಲ್ಲ. ಆದ್ದರಿಂದ ಇದನ್ನು ಕೂಡ ಇಲ್ಲಿ ಆರ್ಡರ್ ಮಾಡಿಕೊಂಡೆ. ಇದು ಬಂದ್ಬಿಟ್ಟು ನೂರ ಹದಿನೈದು ರೂಪಾಯಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನಿಲ್ಲಿ ಕಟರ್ ತೊಗೊಂಡಿದ್ದೀನಿ. ಅಂದರೆ ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ ಮಿಷಿನ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ನಾನು ಮೊದಲೆಲ್ಲ ದಾರದಲ್ಲಿ ಎಳೆಯೋಂಥ ತೊಗೊತಾ ಇದ್ದೆ, ಅದು ಬೇಗ ಬೇಗ ಹೋಗ್ತಾ ಇತ್ತು. ಈ ಸಲ ಈ ಥರ ತೊಗೊಂಡಿದ್ದೀನಿ, ನೋಡೋಣ ಇದು ಎಷ್ಟು ದಿನ ಬರುತ್ತೆ ಅಂತ. ಇದು ಬಂದ್ಬಿಟ್ಟು ಇನ್ನೂರ ಹದಿನಾರು ರೂಪಾಯಿ. ಚೆನ್ನಾಗಿದೆ, ಯೂಸ್ ಮಾಡ್ತಿದ್ದೀನಿ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಜ್ಯೂಸ್ ಗ್ಲಾಸಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ಗಾಜಿಂದ ಇದೆ, ಆದರೆ ಮಕ್ಳ ಕೈ ಕೊಟ್ಟರೆ ಭಯ ಆಗ್ತಾ ಇರುತ್ತೆ, ಅದು ಎಲ್ಲಿ ಹೊಡಿತಾರೆ ಎಲ್ಲಿ ಹೊಡಿತಾರೆ ಅಂತ. ಅದಕ್ಕೋಸ್ಕರ ಈ ಥರದೊಂದು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ. ಇದರಲ್ಲಿ ಮಕ್ಳಿಗೆ ಕೊಟ್ಟರೆ ಮಕ್ಳು ಬೇಗ ಕೆಳಗಡೆ ಬೀಳಿಸಿದ್ರು ಏನಾಗಲ್ಲ ಅನ್ನೋ ಒಂದು ಧೈರ್ಯ. ಹಾಗೆ ಇದು ಬಂದ್ಬಿಟ್ಟು ನೂರ ಮೂವತ್ತು ರೂಪಾಯಿಗೆ ಆರು ಗ್ಲಾಸಸ್ ಬಂದಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಿದ್ದೀನಿ ಆಲ್ರೆಡಿ. ನೆಕ್ಸ್ಟ್ ಬಂದು ಫ್ರಿಜ್ಜಲ್ಲಿ ತರಕಾರಿ ಎಲ್ಲ ಇಡೋಕ್ಕೆ ಈ ಜಿಪ್ ಲಾಕ್ ಕವರ್ ಒಂದು ತೊಗೊಂಡಿದ್ದೀನಿ. ಅಂದರೆ ಎರಡಕ್ಕೆ ಫಾರ್ಟಿ ಏಯ್ಟ್ ರುಪೀಸು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.